Hi friends, ಇವತ್ತಿನ ವಿಡಿಯೋದಲ್ಲಿ ಹೈದರಾಬಾದ್ ಬೀಡ್ಸ್ ಹಾರಗಳ ತಯಾರಕರಾದ ಮಹಾಲಕ್ಷ್ಮಿ ಪರ್ಲ್ಸ್ ಆ್ಯಂಡ್ ಬೀಡ್ಸ್ ಅವರ ಶಾಪ್ನ ತೋರಿಸ್ತಾ ಇದ್ದೀನಿ. ಈ ಶಾಪ್ ಬಂದು ಚಿಕ್ಕಪೇಟೆ ಅವಿನ್ಯೂ ರೋಡ್ನಲ್ಲಿ ಲೊಕೇಟ್ ಆಗಿರುತ್ತೆ. One of the best beads collection ಸಿಗುವಂತಹ ಶಾಪ್ ಇದಾಗಿರುತ್ತೆ ಫ್ರೆಂಡ್ಸ್. ಇವರ ಹತ್ರ wholesale Hyderabad precious pearls, semi precious pearls, ಸ್ಟೋನ್ಗಳನ್ನ ನೋಡ್ಬೋದು. ಜೇಡ, ರೂಬಿ, ಎಮೆರಾಲ್ಡು, ಪ್ಯೂರ್ ಪರ್ಲ್ಸ್ಗಳು, ಇನ್ನು ಬೇರೆ ಬೇರೆ ಪರ್ಲ್ಸ್ಗಳಿಂದ ಇವರೇ ತಯಾರು ಮಾಡಿದಂತಹ ಜ್ಯುವೆಲರಿಗಳು, ಹಾರಗಳು ಸ್ಟಾರ್ಟಿಂಗ್ ನೂರು ರೂಪಾಯಿಂದನೂ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಇವ್ರ ಹತ್ರ ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬೋದು. ನೀವು ಯಾವ ರೀತಿ ಡಿಸೈನ್ ಹೇಳ್ತೀರಾ ಅದೇ ರೀತಿ ಸರಗಳನ್ನ ಮಾಡಿಕೊಡ್ತಾರೆ. ಮಾಡೋದಕ್ಕೆ ಅರ್ಧ ಗಂಟೆಯಿಂದ ಒನ್ ಅವರ್ ಒಳಗಡೆ ನಿಮಗೆ ಸರಗಳನ್ನ ಮಾಡಿಕೊಡ್ತಾರೆ. ಈಗೇನು ನೋಡ್ತಿದ್ದೀರಾ ಇದೆಲ್ಲ ರೆಡಿ ಸ್ಟಾಕ್ನಲ್ಲಿ ಸಿಕ್ಕತ್ತೆ. ಇದಲ್ಲದೆ ನಿಮಗೆ ಕಲರ್ ಆಪ್ಷನ್ಸ್ ಬೇಕಿದ್ರೆ ಗೋಲ್ಡ್ ಅಥವಾ ಸಿಲ್ವರ್ ಪೆಂಡೆಂಟ್ ನಿಮ್ಮ ಹತ್ರ ಏನಾದರೂ ಇದ್ದು ಅದಕ್ಕೆ ಈ ರೀತಿ ಬೀಡ್ಸ್ಗಳಿಂದ ಸರಗಳನ್ನ ಮಾಡಿಸ್ಕೋಬೇಕು ಅಂದರೆ ಕಂಪ್ಲೀಟ್ಲಿ ಕಸ್ಟಮೈಸೇಷನ್ ಅವೈಲಬಲ್ ಇರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆದರೆ ಅಪ್ ಟು ಟೆನ್ ತೌಸಂಡ್ ರುಪೀಸ್ವರೆಗೂ ನಿಮಗೆ ಜ್ಯುವೆಲ್ರಿಗಳನ್ನೋದು ಇವರ ಶಾಪಲ್ಲಿ ಸಿಗುತ್ತೆ. ಕಮ್ಮಿ ಬಜೆಟ್ನಲ್ಲಿ ಬೇಕಾ ಅಥವಾ ಪ್ಯೂರ್ ಪರ್ಲ್ಸು, ಪ್ಯೂರ್ ಬೀಡ್ಸಿನಲ್ಲಿ ನಿಮಗೆ ಸರಗಳು ಬೇಕಾ, ಇವ್ರ ಹತ್ರ ಅವೈಲಬಲ್ ಇರುತ್ತೆ. ಸೊ ನೀವು ರೆಗ್ಯುಲರ್ ಯೂಸ್ ಮಾಡ್ತೀವಿ ಅಂದರೆ ಒನ್ ಇಯರ್ ವಾರಂಟಿ ಇರುತ್ತೆ. ರೇರಾಗಿ ಯೂಸ್ ಮಾಡ್ತೀವಿ ಅಂದರೆ four to five years warranty ಇರುತ್ತೆ. ಬೀಡ್ಸ್ ಕಲೆಕ್ಷನ್ಸ್ ಅಲ್ಲದೆ ಇಮಿಟೇಷನ್ ಜ್ಯುವೆಲ್ರಿಗಳು, ವಾರಂಟಿ ಇರುವಂತಹ ಒಡವೆಗಳು ಕೂಡ ಇವರ ಶಾಪಲ್ಲಿ ಸಿಕ್ಕತ್ತೆ ಫ್ರೆಂಡ್ಸ್. ತುಂಬಾ ಬ್ಯೂಟಿಫುಲ್ ಆದಂತಹ ಒಡವೆಗಳು, ಮಾಂಗಲ್ಯ ಚೈನ್ಗಳು ಮತ್ತು ಬ್ರೈಡಲ್ ಸೆಟ್ಸ್ಗಳು ಇವೆಲ್ಲವೂ ಕೂಡ ಸಿಕ್ಕತ್ತೆ. ಸೊ ಇವತ್ತು ನಾವು ನೋಡ್ತಿರೋದು ಮಹಾಲಕ್ಷ್ಮಿ ಪರ್ಲ್ಸ್ ಆ್ಯಂಡ್ ಬೀಡ್ಸ್ ಅಂತ ಅವಿನ್ಯೂ ಮೇನ್ ರೋಡ್ನಲ್ಲೇ ಲೊಕೇಟ್ ಆಗಿರುತ್ತೆ, ನಿಯರು ಬಾಲಾಜಿ ಟೆಂಪಲ್ಲು. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಆಪೋಸಿಟಲ್ಲಿ ನಿಮಗೆ ನಿರಂಜನ್ ಸಿಲ್ಕ್ ಪ್ಯಾಲೇಸ್ ಸಿಗುತ್ತೆ. ಸೊ ಅದ್ರ ಎಕ್ಸಾಕ್ಟ್ ಆಪೋಸಿಟಲ್ಲೇ ಇವರ shop Mahalakshmi pearls and jewels ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು, ಹೊರಗಡೆ ಈ ರೀತಿ ಕೂತ್ಕೊಂಡು ಇವರು ಬೀಡ್ಸ್ಗಳನ್ನ ಜೋಡಿಸ್ತಾ ಇದ್ದಾರೆ, ಸರಗಳನ್ನ ಮಾಡ್ತಾ ಇದ್ದಾರೆ. ನೀವು ಡೈರೆಕ್ಟಾಗಿ ಶಾಪಿಗೆ ಕೂಡ ಬಂದು ಇಲ್ಲಿ ಸರಗಳನ್ನ ಮಾಡಿಸ್ಕೋಬೋದು ಫ್ರೆಂಡ್ಸ್. ನೀವು ಯಾವ ರೀತಿ ಡಿಸೈನ್ ಹೇಳ್ತೀರಾ ಆ ರೀತಿ ಟೈಮ್ ತಗೋತಾರೆ, ಅದ್ರ ಮೇಲೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಬೇರೆ ಏನಾದರೂ ಡೌಟ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಕಲೆಕ್ಷನ್ಸ್ ನೋಡೋಣ. Mahalakshmi pearls and jewels friends, ಇದು ಇಮಿಟೇಷನ್ ಜ್ಯುವೆಲ್ರಿ ಅವಿನ್ಯೂ ರೋಡಲ್ಲಿ ಬರುತ್ತೆ, ರಾಘವೇಂದ್ರ ಬಿಲ್ಡಿಂಗ್ ಅಲ್ಲಿ ಬರುತ್ತೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಏನಾದರೂ ಡೌಟ್ಸ್ ಇದ್ರೆ ಈ ತರ ವೆರೈಟಿ ಜ್ಯುವೆಲ್ಸ್ ಮಾಡ್ಕೊಡ್ತಾರೆ. ನಿಮ್ಗೆ ಯಾವ ತರ ಬೇಕೋ ಅದೇ ತರ ಪರ್ಲ್ಸ್ ಅಲ್ಲಿ ಈ ತರ ಸರಗಳನ್ನ ಮಾಡಿ ಕೊಡ್ತಾರೆ. ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇಂದ ಶುರುವಾಗುತ್ತೆ sir?
Six hundred starting six hundred ಹಿಡಿದು ಟೆನ್ ತೌಸಂಡ್ ವರೆಗೆ ಇದೆ.
Six hundred starting, ten thousand ವರೆಗೂ ಸಿಗುತ್ತೆ. ಎಲ್ಲ ಕ್ವಾಲಿಟಿ ಇರುವಂತಹ ಬೀಡ್ಸ್ಗಳನ್ನ.
ಎಲ್ಲ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಎಲ್ಲ.
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ಇಂದ ಶುರುವಾಗತ್ತಾ?
Six hundred
okay, ಇದು ಸರ್?
ಇದು ಫೋರ್ ಫಿಫ್ಟಿ.
ಹಾ, ಫೋರ್ ಫಿಫ್ಟಿಯಿಂದ. ಓಕೆ, ಅಂದ್ರೆ ಒಂದೊಂದಕ್ಕೆ ಒಂದೊಂದ್ ಥರ ಬೇರೆ ಬೇರೆ ಪ್ರೈಸಸ್ ಇದೆಯಾ?
ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಬರುತ್ತೆ.
ಓಕೆ ಓಕೆ ನೋಡಿ, ಈ ತರ ಚೋಕರ್ಗಳು ಕೂಡ ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಪೆಂಡೆಂಟ್ ಕೂಡ ಸಿಗತ್ತೆ, ಬೀಡ್ಸ್ ಕೂಡ ಸಿಗತ್ತೆ. ಸೊ ಒಂದು ಒಂದು ಹಾಫ್ ಅನ್ ಅವರ್ ಅಲ್ಲಿ ಮಣಿನ ಹಾಕೊಡ್ತೀರಲ್ಲ ಸರ್?
ಮಾಡ್ಕೊ
ಅವರೇ ಪೆಂಡೆಂಟ್ ತಂದ್ರೆ ಪೋಣ್ಸೋದಕ್ಕೆ ಎಷ್ಟಾಗ್ಬೋದು ಸರ್?
ಒಂದ್ಸದಕ್ಕೆ ಸಿಂಗಲ್ ಅಂದ್ರೆ ಐವತ್ತು, ಐವತ್ತರಿಂದ ಅದು ಕೆಲಸ ಮೇಲೆ ಹೋಗ್ತದೆ.
ಐವತ್ತು ರೂಪಾಯಿ. ಐವತ್ತು ರೂಪಾಯಿಂದ ಶುರುವಾಗತ್ತೆ. ಓಕೆ, ಬೀಡ್ಸ್.
ವರ್ಕ್ ಯಾವ ಥರ ಇರುತ್ತೆ ಆ ಥರ ಮಾಡ್ತಾರೆ.
ಓಕೆ, ನೀವು ಯಾವ ರೀತಿ ವರ್ಕ್ ಕೇಳ್ತೀರಾ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಸೊ ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದ ಶುರುವಾಗುತ್ತೆ. ಪೆಂಡೆಂಟು ಕೂಡ ಸಿಗುತ್ತೆ. ನಿಮ್ಮ ಹತ್ರ ಪೆಂಡೆಂಟ್ ಇಲ್ಲ ಅಂದ್ರೆ ಇವ್ರ ಹತ್ರನೇ ಎಲ್ಲಾ ತರ ಪೆಂಡೆಂಟು, ಬೀಡ್ಸ್ಗಳು ಪ್ರತಿಯೊಂದು ಸಿಗುತ್ತೆ ನೋಡಿ. ಈ ತರ ಚೋಕರ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಡಿಸೈನ್ಸ್ ಇದೆ.
ಇದರಲ್ಲೆಲ್ಲ ಸ್ಟಾಕ್ ಇರುತ್ತೆ.
ಇದೆಲ್ಲ ಎಷ್ಟು ಸರ್?
ಇದೆಲ್ಲ eight hundred rupees.
Eight hundred rupees. ಓ, ಪರ್ಲ್ಸ್ ತುಂಬ ಕ್ವಾಲಿಟಿ ಇರುವಂಥ ಪರ್ಲ್ಸ್ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಸೊ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂತ ಇದು ತುಂಬ ಚೆನ್ನಾಗಿದೆ ನೋಡಿ. ಸ್ಟೋನು ಎಷ್ಟು ಶೈನಿಂಗ್ ಇದೆ ಅಂತ, ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ಎಲ್ಲ ಏಡಿ ಸ್ಟೋನ್ ಜಿರ್ಕೋನ್.
ಏಡಿ ಸ್ಟೋನಾ? ಓಕೆ, ಸೂಪರ್, ಚೆನ್ನಾಗಿದೆ ನೋಡಿ. ಕಲರ್ಸ್ ಕೂಡ ಸಿಗುತ್ತೆ ಬೀಡ್ಸಲ್ಲಿ ನಿಮಗೆ.
ಈ ಥರ ಎಲ್ಲ ಗೋಲ್ಡ್ ಬೇರೆ ಎಲ್ಲ.
ಹಾಂ, ಈ ಥರ ಗೋಲ್ಡ್ ಬೀಡ್ಸು, ಇದೆಲ್ಲ ಕ್ವಾಲಿಟಿ ಇರುವಂಥ ಬೀಡ್ಸ್ಗಳು ಫ್ರೆಂಡ್ಸ್. ಬಣ್ಣ ಬೇಗ ಹೋಗಲ್ಲ ಸರ್?
ಇಲ್ಲ, ರೆಗ್ಯುಲರ್ ಯೂಸಿಗೆ ಒನ್ ಇಯರ್ ಬರುತ್ತೆ. party Wear ಮಾಡಿದ್ರೆ ಇದರಿಂದ ಆರು ವರ್ಷ ಬರುತ್ತೆ.
One year. ಓ, ರೆಗ್ಯುಲರ್ ಆದರೆ ಒನ್ ಇಯರ್ ಕಂಪಲ್ಸರಿ ಬರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಎಲ್ಲ ಸಿಗುತ್ತೆ. ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್ ಇದು?
ಇದು ತೌಸಂಡ್ ಟೂ ಹಂಡ್ರೆಡ್ ಇದೆ.
Thousand two hundred.
ಇದು two thousand two hundred, two thousand two hundred, thousand eight hundred.
Oh, two thousand two hundred. Okay okay, super.
ಇದು ತೌಸಂಡ್ ಏಯ್ಟ್ Hundred ಬರುತ್ತೆ.
ಓಕೆ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ತೌಸಂಡ್ ಟೂ ಹಂಡ್ರೆಡಿಂದ ಶುರು ಆಗುತ್ತೆ. ಒಂದೊಂದು ವೆರೈಟಿ ಇದೆಲ್ಲ ಸರ್?
ಇದೆಲ್ಲ thousand eight hundred, two thousand, two thousand five hundred, ಒಂದೊಂದು ಒಂದೊಂದು ರೇಟ್ ಬರುತ್ತೆ.
ಹಾಂ ಹಾಂ, ಓಕೆ ಓಕೆ.
ಎಲ್ಲ ಕ್ವಾಲಿಟಿ ಮೇಲೆ ಹೋಗುತ್ತೆ.
ಇದು ತ್ರೀ ಲೈನ್ಸ್ ಇದೆಯಲ್ಲ ಅದು Thousand three hundred.
ಇದು thousand three hundred.
Okay, ತುಂಬ ಡಿಸೈನ್ಸ್ ಇದೆ ರೆಡಿ ಮಾಡಿ ಇಟ್ಟಿರುವಂಥದ್ದು. ಸೊ ರೆಡಿ ಇರೋದು ತಗೋಬೋದು.
ಈ ಥರ ಇದೆಲ್ಲ ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಇದೆಲ್ಲ ಸಿಕ್ಸ್ ಹಂಡ್ರೆಡು. ಸೂಪರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತ. ಎಷ್ಟು ವಾರಂಟಿ ಇರುತ್ತೆ ಸರ್ ಯೂಸ್ ಮಾಡ್ದಂಗೆ?
ಇದು ಒನ್ ಇಯರ್ ರೆಗ್ಯುಲರ್ ಯೂಸಿಗೆ ಒನ್ ಇಯರ್, ಪಾರ್ಟಿ ವೇರ್ ಮಾಡಿದ್ರೆ ನಿಮ್ಗೆ ಇದರಿಂದ ಆರು ವರ್ಷ ಬರುತ್ತೆ.
ಒನ್ ಇಯರ್ ವಾರಂಟಿ ಇರುತ್ತೆ. ಓ ಓಕೆ, ಪಾರ್ಟಿ ಯೂಸ್ ಮಾಡಿದ್ರೆ, ನೀವು ರೇರಾಗಿ ಯೂಸ್ ಮಾಡಿದ್ರೆ ಐದರಿಂದ ಆರು ವರ್ಷ ಬರುತ್ತಂತೆ.
ಏನೋ
ಸೊ ರೆಗ್ಯುಲರ್ ಯೂಸ್ ಮಾಡಿದ್ರೆ ಒನ್ ಇಯರ್ ಕಂಪಲ್ಸರಿ ವಾರಂಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ನೋಡಿ, three
ತುಂಬಾ ಡಿಸೈನ್ಸ್ ಇದೆ. ಎಷ್ಟಿದು?
three fifty, four hundred.
Three fifty four hundred. Starting three ಫಿಫ್ಟಿಯಿಂದ ಶುರು ಆಗತ್ತಂತೆ ನೋಡಿ. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ. ತ್ರೀ ಫಿಫ್ಟಿಯಿಂದ ಶುರುವಾಗುತ್ತೆ. ಬೇರೆ ಬೇರೆ ಕಲರ್ಸ್ ಇದೆ. ಇದೆಲ್ಲ ಸಿಕ್ಸ್ ಹಂಡ್ರೆಡಾ? ಇದೆಲ್ಲ ಸಿಕ್ಸ್ ಹಂಡ್ರೆಡ್ ಅಂತ ನೋಡಿ. ತುಂಬಾ ಚೆನ್ನಾಗಿದೆ, ಸಖತ್ತಿದೆ. ಯಾವ್ದು ತಗೊಂಡ್ರು ಸಿಕ್ಸ್ ಹಂಡ್ರೆಡಾ?
ಹ್ಞೂ ಯಾವ್ದು
ಓಕೆ, ಮಲ್ಟಿ ಕಲರ್ಸ್ ಇದೆ, ಯಾವ್ದು ಬೇಕಾದ್ರೂ ತಗೋಬೋದು ಫ್ರೆಂಡ್ಸ್. ಚೆನ್ನಾಗಿದೆ, ಸಿಕ್ಸ್ ಹಂಡ್ರೆಡ್ ರುಪೀಸು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅದರಲ್ಲೇ ಸೇಮ್ ಬೇರೆ ಬೇರೆ. ಸೊ ನಿಮ್ಮ ಸೈಜ್ ಮೇಲೆ ನೀವು ಮಾಡಿಸ್ಕೋಬೋದು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡಿಸ್ಕೋಬೋದು. ಇಲ್ಲೇ ಮಾಡಿ ಕೊಡ್ತಾರೆ, ಒಂದು ಹಾಫ್ ಅನ್ ಅವರಲ್ಲಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ, ಈ ತರ ರೆಡಿ ಮಾಡಿ ಕೊಡ್ತಾರೆ. ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದ ಶುರುವಾಗುತ್ತೆ ಈ ತರ ಪೋಣ್ಸೋದಕ್ಕೆ. ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನೋಡಿ ಈ ತರ ಇಟ್ಟಿದ್ದಾರೆ, ಮಾಡಿ ಕೊಡ್ತಾರೆ ನೋಡಿ. ಈ ತರ ತುಂಬಾ ಚೆನ್ನಾಗಿ ಪೋಣಿಸಿ ಕೊಡ್ತಾರೆ. ನೀವು ಯಾವ ರೀತಿ ಹೇಳ್ತೀರಾ ಆ ರೀತಿ ಮಾಡಿ ಕೊಡ್ತಾರೆ. ಇಲ್ಲಿ ಬೇಕಾದ್ರೆ ಪೆಂಡೆಂಟ್ ಹಾಕಿಸ್ಕೋಬಹುದು, ವಿತೌಟ್ ಪೆಂಡೆಂಟು ಮಾಡಿ ಕೊಡ್ತಾರೆ. ಒಂದು ಹಾಫ್ ಅನ್ ಅವರ್ ಟೈಮ್ ಆಗತ್ತೆ ಅಷ್ಟೇನೆ. ಬೇರೆ ಬೇರೆ ಬೀಡ್ಸ್ ಗಳಿದಾವೆ, ನೀವು ಹೇಳಿದ ಬೀಡ್ಸ್ ಅಲ್ಲಿ ನೀವು ಹೇಳಿ ಡಿಸೈನ್ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ. ಚೋಕರ್ಸು ಎಷ್ಟು ಚೆನ್ನಾಗಿದೆ ಅಂತ, ಮಲ್ಟಿ ಕಲರ್ಸು ವಿತ್ ಪೆಂಡೆಂಟು ಚೆನ್ನಾಗಿದೆ. ತುಂಬಾ ಡಿಸೈನ್ಸ್ ಇದೆ. ತ್ರೀ ಲೈನ್ಸು, ಫೋರ್ ಲೈನ್ಸು ನೋಡಿ ಈ ತರ. ಇದು ಬಂದು ನಿಮ್ಗೆ ಫೈವ್ ಲೈನ್ಸ್ ಇದೆ. ಈ ತರ ಎಲ್ಲ ರೆಡಿ ಮಾಡಿ ಕೊಡ್ತಾರೆ.
ಇಲ್ಲಿ ಡಬ್ಬಿಯಲ್ಲೆಲ್ಲ ಮೆಟೀರಿಯಲ್ ಇದೆ.
ಓಕೆ ನೋಡಿ, ಆ ತರ ಮಣಿಗಳಿದಾವೆ. ಮೆಟೀರಿಯಲ್ಸು ಜೋಡ್ಸೋದಕ್ಕೆ ಈ ರೀತಿ ಇಟ್ಕೊಂಡು ಜೋಡ್ಸ್ಕೊಡ್ತಾರೆ. ಒಂದು ಹಾಫ್ ಅನ್ ಅವರ್ ಅಲ್ಲಿ ಮಾಡಿ ಕೊಡ್ತಾರೆ ನೋಡಿ. ನೋಡಿ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ, ಚೆನ್ನಾಗಿದೆ.
ಇದೆಲ್ಲ ಯಾವ ಪ್ರೈಸಿಂದ ಶುರು ಆಗುತ್ತೆ ಮೇಡಮ್?
ಮೇಡಮ್, ಇದು ಬಂದು ತ್ರೀ ತೌಸಂಡ್ ಏಟ್
ತ್ರೀ ತೌಸಂಡ್ ಕಡಿಮೆದು ಇದೆ, two thousand two hundred.
ಇವಾಗೆಲ್ಲ ಹುಬ್ಳಿದನ್ನು ಟೂ ತೌಸಂಡ್ ಟೂ ಹಂಡ್ರೆಡ್ ಇದೆ. ಇದರಲ್ಲೆಲ್ಲ ಹದಿನೈದು percent discount
So ನಿಮಗೆ ಬೀಡ್ಸ್ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಇದು ನೋಡಿ, ಎರಡು ಸಾವಿರ ಚಿಲ್ಲರೆ ಇದೆ. ಇದು ತುಂಬಾ ಚೆನ್ನಾಗಿದೆ. ಲಾಂಗು ಬೇಕಾದ್ರೆ ಮಾಡಿಸ್ಕೋಬಹುದು, ಶಾರ್ಟ್ ಕೂಡ ಮಾಡಿಸ್ಕೋಬಹುದು. ತುಂಬಾ ಚೆನ್ನಾಗಿದೆ ನೋಡಿ. ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಎಷ್ಟು ಗ್ರ್ಯಾಂಡ್ ಇದೆ ಅಂತ.
ಎಲ್ಲದಕ್ಕೆ ಏರಿ ಏರಿಂಗ್ ಬರುತ್ತೆ ಎಲ್ಲದು.
ಹಾ, ವಿತ್ ಇಯರಿಂಗ್ಸ್ ಇದೆ ನೋಡಿ. ಪೆಂಡೆಂಟ್ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಹೆವಿ ವೆಯ್ಟ್ ಇದೆ ಫ್ರೆಂಡ್ಸ್, ಸೂಪರ್ ಆಗಿದೆ, ಚೆನ್ನಾಗಿದೆ.
ಇದೆಲ್ಲ ಬಂದ್ಬಿಟ್ಟು ಇದಾವೆ.
ಪ್ಯೂರ್ ಆ್ಯಂಟಿಕ್.
ಪ್ಯೂರ್ ಎಂಟಿಕ್ ಇದೆ, ಸೇಮ್ ಗೋಲ್ಡ್ ಫಿನಿಶಿಂಗೇ ಬರುತ್ತೆ.
ಓಕೆ, ಹಾ, ಗೋಲ್ಡ್ ತರನೇ ಕಾಣುತ್ತೆ. ಸೊ ಪ್ಯೂರ್ ಆ್ಯಂಟಿಕ್ ತುಂಬಾ ಚೆನ್ನಾಗಿದೆ ವಿತ್ ಇಯರಿಂಗ್ಸು. ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಚೆನ್ನಾಗಿದೆ. ಪ್ಯೂರ್ ಪರ್ಲ್ಸ್ ಸರ್ ಇದು. ಒನ್ ಲೈನ್ ಎಷ್ಟಾಗ್ಬೋದು ಅಂದ್ರೆ starting price sir?
Starting price ಒಂದೇನ eight hundred ಇಟ್ಕೊಂಡು Three thousand four thousand ವರೆಗೆ ಇದೆ.
Eight hundred. ಓ, ಎಲ್ಲ ಪ್ಯೂರ್ ಇರೋದ್ರಿಂದ ಸೊ ಪ್ರೈಸಸ್ ಏಟ್ ಹಂಡ್ರೆಡ್ ಇಂದ ಶುರುವಾಗತ್ತೆ.
ಹೌದು,
ಓಕೆ ನೋಡಿ, ಪ್ಯೂರ್ ಪರ್ಲ್ಸ್ ಫ್ರೆಂಡ್ಸ್. ಇದೆಲ್ಲ ನೀವು ಮಿಕ್ಸ್ ಮಾಡಿ ಸರಗಳನ್ನ ಮಾಡಿಸ್ಕೋಬಹುದು. ಬೇರೆ ಬೇರೆ ಕಲರ್ಸ್ ಸಿಗತ್ತೆ. ವೈಟ್ ಮುತ್ತುಗಳು ಈ ತರ ಇರುತ್ತೆ. ತುಂಬಾ ಚೆನ್ನಾಗಿದೆ. ಸೈಜಸ್ ಕೂಡ ಇದೆ ನಿಮ್ಗೆ, ಸ್ಮಾಲ್ ಟು ಬಿಗ್ ಸಿಗತ್ತೆ. ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಎಂಟ್ನೂರು ರೂಪಾಯಿಂದ ಶುರುವಾಗುತ್ತೆ. ಈ ತರ ಮಲ್ಟಿ ಕಲರ್ ಕೂಡ ಸಿಗತ್ತೆ ನೋಡಿ. ಇದು ಏನ್ ಮಣಿ ಅಂತಾರೆ ಸರ್ ಇದನ್ನ?
ಇದೆಲ್ಲ onyx onyx jade garnet hydro bead ruby emerald garnet turquoise malachite.
Onyx. Okay, jade, onyx pearls. Okay okay, ruby, emerald ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿರೋದು ಇದೆಲ್ಲ ಚೋಕರ್ಗಳು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಬ್ಯಾಂಗಲ್ಸ್ ಎಲ್ಲ ಯಾವ ಪ್ರೈಸ್ ಇಂದ ಶುರುವಾಗುತ್ತೆ ಸರ್?
Bangle three hundred ಇಂದ ಸ್ಟಾರ್ಟ್ ಇದೆ.
ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿ, ತ್ರೀ ಹಂಡ್ರೆಡ್ ಇಂದ ಶುರುವಾಗತ್ತಂತೆ. ಇದು ಎಷ್ಟು ವಾರಂಟಿ ಇರುತ್ತೆ ಸರ್? ಎಷ್ಟು ಮಂತ್?
ಎಲ್ಲ ರೆಗ್ಯುಲರ್ ಯೂಸಿಗೆ ಒಂದು ವರ್ಷ ಬರುತ್ತೆ.
Okay, regular use one year ವರೆಗೂ ಬರುತ್ತಂತೆ ನೋಡಿ. ತುಂಬಾ ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ಸಖತ್ತಿದೆ.
ಪಾರ್ಟಿ ವೇರ್ ಮಾಡಿದ್ರೆ ತುಂಬಾ ವರ್ಷ ಬರುತ್ತೆ.
ಹ್ಮ್ ಹ್ಮ್ ನೋಡಿ, ಡಿಸೈನ್ಸ್ ಅಂತೂ ಸಖತ್ತಾಗಿದೆ ಎಲ್ಲದೂ ಕೂಡ. ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದ ಸಿಗತ್ತೆ. ಒನ್ ಇಯರ್ ವಾರಂಟಿ ಇರುತ್ತೆ ನೋಡಿ ಇದೆಲ್ಲ. ಹೆವಿ ಸ್ಟೋನ್ ವರ್ಕ್ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಸಖತ್ತಾಗಿದೆ. ಇದೆಲ್ಲ one gram gold, one year warranty ಇರುವಂತದ್ದು.
ಎಲ್ಲ ಎಂಟಿಕ್ ಇದೆ.
ಆಂಟಿಕಾ?
ಹಾ, ಎಲ್ಲ ತುಂಬಾ ವೆರೈಟೀಸ್ ಇದೆ ಎಂಟಿಕ್ನಾಗ.
ಹ್ಮ್ ಹೌದು, ತುಂಬಾ ಡಿಸೈನ್ಸ್ ಇದೆ. ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ.
ಎಲ್ಲ ಮದುವೆ
ಅವಿನ್ಯೂ ರೋಡಲ್ಲಿ ಬರುತ್ತೆ, ಮಹಾಲಕ್ಷ್ಮಿ ಪರ್ಲ್ಸ್ ಅಂಡ್ ಬೀಡ್ಸ್ ಅಂತ.
ಮದುವೆ ಪರ್ಪಸ್ಗೆ ಚೆನ್ನಾಗಿರುತ್ತೆ ಎಲ್ಲ.
ವೆಡ್ಡಿಂಗಿಗೆ ಏನಾದರೂ ಹುಡುಕ್ತಾ ಇದ್ರೆ ಸೊ ಬಂದು ಈ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ರೀಸನಬಲ್ ಪ್ರೈಸಲ್ಲಿ ನಿಮಗೆ ಕಲೆಕ್ಷನ್ ಸಿಕ್ಬಿಡುತ್ತೆ. ಡಿಸೈನ್ಸ್ ಅಂತೂ ಸಖತ್ ಕಲೆಕ್ಷನ್ಸ್ ಇದೆ. ಒಂದಕ್ಕಿಂತ ಒಂದು ವೆರೈಟಿ ತುಂಬಾ ಚೆನ್ನಾಗಿದೆ ನೋಡಿ. ಇಯರಿಂಗ್ಸ್ ಕೂಡ ಇದೆ ನೋಡಿ. ಇಯರಿಂಗ್ಸ್ ಅಂತೂ ತುಂಬಾ ಡಿಸೈನ್ಸ್ ಇದೆ, ಸಖತ್ತು ಕಲೆಕ್ಷನ್ಸ್ ಇದೆ.
ಹಾಕಿಲ್ವಾ? ಇಲ್ಲ, ಅಲ್ಲಿದೆ.
ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಅಲ್ಲ ಸರ್?
ಟು ಫಿಫ್ಟಿಂದ ಸ್ಟಾರ್ಟ್.
ಇದೆಲ್ಲ ಟೂ ಫಿಫ್ಟಿಯಿಂದನಾ?
ಹಾಂ, ಟು ಫಿಫ್ಟಿಂದ ಸ್ಟಾರ್ಟ್.
ಇದು ಕೂಡ ಒನ್ ಇಯರ್ ವಾರಂಟಿ.
ಎಲ್ಲ ಒನ್ ಇಯರ್ ಬರ್ತದೆ.
ಹ್ಞೂ, ಇದೆಲ್ಲ ಒನ್ ಇಯರ್ ವಾರಂಟಿ. ಇದು ಕೂಡ ಇಯರಿಂಗ್ಸ್ ಫ್ರೆಂಡ್ಸ್, ಇದೆಲ್ಲ ಒನ್ ಇಯರ್ ವಾರಂಟಿ ಇರುತ್ತೆ. ರೆಗ್ಯುಲರ್ ಯೂಸ್ ಮಾಡಿದ್ರೆ, ರೇರಾಗಿ ಯೂಸ್ ಮಾಡಿದ್ರೆ ಫೈವ್ ಟು ಸಿಕ್ಸ್ ಇಯರ್ಸ್ ಬಂದ್ಬಿಡುತ್ತೆ. ತುಂಬ ಡಿಸೈನ್ಸ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ ನೋಡಿ. ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್ ಇದು?
Thirty one fifty.
One fifty, ನೂರೈವತ್ತಿಂದ ಸಿಗುತ್ತೆ ಇಯರಿಂಗ್ಸು.
ಇದೆಲ್ಲ ರಿಂಗ್ ಬಂದು ಪಂಚಲೋಹ ಸ್ಟಾರ್ಟಿಂಗ್.
ಪಂಚಲೋಹ
ಯಾವ ತೊಗೊಂಡ್ರು ಅದು ಎಂಬತ್ತು ರೂಪಾಯಿ, ಹಂಡ್ರೆಡ್ ರೂಪಾಯಿ.
ಎಂಬತ್ತು ರೂಪಾಯಿ, ಯಾವ್ದು ತೊಗೊಂಡ್ರು ಎಂಬತ್ತು ರೂಪಾಯಿ ಅಂತೆ ಪಂಚಲೋಹ ರಿಂಗ್ಗಳು. ಹ್ಮ್ ನೋಡಿ, ಬೇರೆ ಬೇರೆ ತುಂಬಾ ಡಿಸೈನ್ಸ್ ಇದೆ, ಚೆನ್ನಾಗಿದೆ.
ಹ್ಞೂ ಎಲ್ಲ ಸ್ಟೋನು ಯಾವ ತೊಗೊಂಡ್ರು ನೂರು.
ಎಂಬತ್ತರಿಂದ ನೂರು ರೂಪಾಯಿ ಯಾವ್ದು ತೊಗೊಂಡ್ರು. ಓಕೆ ಸರ್, ಚೆನ್ನಾಗಿದೆ. ಹ್ಮ್ ಮಾಂಗಲ್ ಚೈನು ಎರಡೆಳೆ ಒಂದೆಳೆ ನಿಮಗೆ ಸಿಗುತ್ತೆ.
ಹ್ಞೂ
ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್ ಇದು?
ಇದು thousand two hundred.
Thousand two ಹಂಡ್ರೆಡಿಂದ ಶುರುವಾಗುತ್ತೆ ಅಷ್ಟೇನಾ? ಬರೀ ಸಾವಿರದ ಇನ್ನೂರು ರೂಪಾಯಿಂದ ಶುರುವಾಗುತ್ತಂತೆ ನೋಡಿ. ಮಾಂಗಲ್ ಚೈನು ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಡಾಲರ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ತಾಳಿ. ಈ ಥರ ವೆರೈಟಿ ಸಿಗ್ತಾ ಹೋಗುತ್ತೆ, ಚೆನ್ನಾಗಿದೆ ಕೂಡ ಸಿಗುತ್ತೆ ನೋಡಿ ಚೈನ್ಗಳು. ಇದೆಲ್ಲ ಯಾವ ಪ್ರೈಸ್ ಸರ್ ಸ್ಟಾರ್ಟಿಂಗ್ ಮೆನ್ಸ್ಗೆ?
ಅದೇ ಸಿಕ್ಸ್ ಹಂಡ್ರೆಡ್.
ಸಿಕ್ಸ್ ಹಂಡ್ರೆಡ್, ಆರ್ನೂರು ರೂಪಾಯಿಂದ ಸಿಗುತ್ತಂತೆ. ಇದು ಕೂಡ one year warranty, regular use. ರೇರಾಗಿ use ಮಾಡಿದ್ರೆ ಫೈವ್ ಟು ಸಿಕ್ಸ್ ಇಯರ್ಸ್ ಬಂದ್ಬಿಡುತ್ತೆ. ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಈ ಗೌನು ಗಾಗ್ರಾ ಮೇಲೆಲ್ಲ ಹಾಕೋ ಡಿಸೈನ್ ಇದೆ.
ಈ ಥರ ಸೆಟ್ಸ್ ಇದೆ ಮೇಡಮ್ ನೋಡಿ.
ಇದು ಗೌನು ಗಾಗ್ರಾ ಮೇಲೆಲ್ಲ ಹಾಕೋತಾರಲ್ಲ ಪಾರ್ಟಿ.
ಓಕೆ ನೋಡಿ, ಫಂಕ್ಷನ್ ವೇರು, ಗೌನು, ಗಾಗ್ರಾ ಈ ಥರ ಎಲ್ಲ ವೇರ್ ಮಾಡಿದಾಗ ನೀವು ಇದಕ್ಕೆ ಸೆಟ್ ಮಾಡ್ಕೋಬಹುದು ಈ ತರ ಜುವೆಲ್ಸ್ನ.
ಎಲ್ಲ ಕಲರ್ ವೈಸ್ ಸಿಗುತ್ತೆ,
ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಕಲರ್ ವೈಸ್ ಎಲ್ಲ ಇದೆ.
ಹ್ಮ್ ಮಲ್ಟಿ ಕಲರ್ ಅಲ್ಲಿ ನೋಡಿ ಬೇರೆ ಬೇರೆ ಸಿಗುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್?
ಎಲ್ಲ three thousand four thousand.
Three thousand, four thousand. Super ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್ಸ್, ಪಿಕಾಕ್ ಡಿಸೈನ್ ಇದು ಚೆನ್ನಾಗಿದೆ. ನೆಕ್ಸ್ಟ್ ಇದು ನೋಡಿ, ಯಾವ ಥರ ಇದೆ, ಸಖತ್ತಾಗಿದೆ.
ಹ್ಞೂ ಇದೆ ನೋಡಿ.
ಹ್ಮ್ ಇದು ಅಷ್ಟೇ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಫಂಕ್ಷನ್ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ತ್ರೀ ತೌಸಂಡ್ ಇಂದ ಶುರುವಾಗತ್ತೆ. ತುಂಬಾ ಡಿಸೈನ್ಸ್ ಇದೆ. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀವು ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬಹುದು. ಇದು ಬಂದು ಟೂ ತೌಸಂಡ್ ತ್ರೀ ಫಿಫ್ಟಿ ಆಗುತ್ತೆ ಫ್ರೆಂಡ್ಸ್, ಚೆನ್ನಾಗಿದೆ.
ಇದೆಲ್ಲ ಪಂಚಲೋಹ ಐತೆ.
ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಪಂಚಲೋಹ ಐಟಮಾ ನೋಡಿ, ಪಂಚಲೋಹ ಐಟಮು ಸ್ಟೋನ್ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ.
ಹ್ಞೂ
ಡಾಲರ್ ನೋಡಿ ಈ ತರ ಬರುತ್ತೆ. ನೆಕ್ಸ್ಟ್ ಇದು ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ ಚೆನ್ನಾಗಿದೆ. ಈ ತರ ಪೆಂಡೆಂಟ್ ಇದೆ ಇದಕ್ಕೆ. ಸೊ ಅದು ಸೆಟ್ಟು ಸೆಟ್ಟೇ ತಗೋಬೇಕಾ ಇಲ್ಲ ಸಿಂಗಲ್ ಸಿಂಗಲ್ ಸಬ್ ಸಪ್ರೇಟ್ ತಗೋಬಹುದು?
ಇಲ್ಲ ಇಲ್ಲ ಸಿಂಗಲ್ ಸಿಂಗಲ್.
ಓಕೆ, ಚೆನ್ನಾಗಿದೆ ಸರ್. ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್ ಪಂಚಲೋಹದ್ದು?
ಅದು
ತೌಸಂಡ್ ಫೋರ್ ಹಂಡ್ರೆಡ್ ಇದು. ಓಕೆ, ಸಖತ್ತಾಗಿದೆ. ತೌಸಂಡ್ ಫೋರ್ ಹಂಡ್ರೆಡು. ಇದು ಕೂಡ ವಾರಂಟಿ ಒನ್ ಇಯರಾ?
One year.
One year warranty.
ಯಾವ ತೊಗೊಂಡ್ರು ಒನ್ ಇಯರ್ ಗ್ಯಾರಂಟಿ ಬರುತ್ತೆ.
ಓಕೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಸಿಲ್ವರ್ ಸೇಮ್ ಗೋಲ್ಡಲ್ಲಿ ಏನು ಬರುತ್ತೆ ಅದೇ ರೀತಿನೇ ಇದೆ ಫ್ರೆಂಡ್ಸ್. ಎಲಿಫೆಂಟ್ ಡಿಸೈನ್ ಇರುವಂಥ ಸರ ಇದು, ಚೆನ್ನಾಗಿದೆ.
ಮೋ
ಹ್ಞೂ ನೋಡಿ, ಇದು ಕಾಸಿನ ಸರ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಡಿಸೈನ್ ಅಂತೂ ಸಖತ್ತಾಗಿದೆ.
ಹಲೋ,
ಇದು ಬಂದು ಪ್ರೈಸು ಆರುನೂರ ಅರವತ್ತಾ?
Six six hundred
six hundred, ಆರುನೂರ ಅರವತ್ತು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ. ಇದು ಮೇಡಮ್, ಇದು ಡಿಸೈನ್ ಸಖತ್ತಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
thousand five thousand six ಹ್ಞೂ
Thousand six hundred, thousand six hundred ಅಂತ ಇದು.
ತೌಸಂಡ್.
ಕಾಸಿನ ಸರ ಸಪ್ರೇಟು, ಸೊ ಬೇರೆ ಬೇರೆ ಪ್ರೈಸ್ ಇದೆ ಎರಡಕ್ಕೂ. ಇದು ಸಿಂಗಲ್ ಲೇಯರು, ಒಂದಕ್ಕೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಹ್ಞೂ ನೋಡಿ ಈ ಥರ ಬರುತ್ತೆ ಡಿಸೈನ್.
तीन महीना वो सिविल रहता ना, अभी तीन चार दिन का पहले।